ನಾಗಪಂಚಮಿ ಮೊದಲನೇ ಶ್ರಾವಣ ಶುಕ್ರವಾರದ ಜುಲೈ 25, 2025ರ ಶುಕ್ರವಾರದಂದು ನಾಗಪಂಚಮಿ ಬರುತ್ತಿದೆ. ಇದು ಹಾವುಗಳನ್ನು ಪೂಜಿಸಲು ಮೀಸಲ್ಪಟ್ಟ ದಿನ. ಶುಕ್ರವಾರ ಶ್ರಾವಣದೊಂದಿಗೆ ನಾಗರ ಪಂಚಮಿ ಬರುವುದು ಬಹಳ ವಿಶೇಷ. ಈ ದಿನ ಮಹಿಳೆಯರು ಪ್ರಾಣ ಕಳೆದುಕೊಂಡರೂ ಈ ಕೆಲಸಗಳನ್ನು ಮಾಡಬಾರದು. ಈ ಕೆಲಸಗಳನ್ನು ಮಾಡಿದರೆ ನಾಗದೇವತೆಗಳು ಕೋಪಗೊಳ್ಳುತ್ತವೆ, ಬಡತನ ಬರುತ್ತದೆ, ಕಷ್ಟಗಳು ಬರುತ್ತವೆ, ಸಂಕಟ ಬರುತ್ತದೆ, ಸಾಲಕ್ಕೆ ಸಿಲುಕುತ್ತಾರೆ, ಅವರ ಕೈಯಲ್ಲಿ ಒಂದು ಪೈಸೆಯೂ ಉಳಿಯುವುದಿಲ್ಲ. ಇಂದು ನೀವು ತಿಳಿಯದೆ ಈ ಕೆಲಸಗಳನ್ನು ಮಾಡಿದರೆ ಹಾವುಗಳು ನಿಮ್ಮ ಮೇಲೆ ದ್ವೇಷ ತೀರಿಸಿಕೊಳ್ಳುತ್ತವೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಈ ಮಾಹಿತಿಗೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ಮುಂದಿನ ವಿಡಿಯೋ ಮಾಡಲು ಸ್ಫೂರ್ತಿ. ಓಂ ಶಿವಾಯ ನಮಃ ಎಂದು ಕಾಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾಗಪಂಚಮಿಯೊಂದಿಗೆ ಬರುವ ಈ ಶ್ರಾವಣ ಶುಕ್ರವಾರದಂದು ನೀವು ಕೆಲವು ವಸ್ತುಗಳನ್ನು ಮನೆಗೆ ತಂದರೆ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ತಲೆಮಾರುಗಳವರೆಗೆ ಅಕ್ಷಯ ಸಂಪತ್ತು ಸಿಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಮೊದಲ ವಸ್ತು ಯಾವುದು ಗೊತ್ತೇ? ಬಳೆಗಳು. ಹೌದು, ಇಂದು ನೀವು ಕೆಂಪು ಅಥವಾ ಹಸಿರು ಬಳೆಗಳನ್ನು ಖರೀದಿಸುವುದು ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಮತ್ತು ನೀವು ಮಣ್ಣಿನ ಬಳೆಗಳನ್ನು ಖರೀದಿಸಬಹುದು. ನೀವು ಬಣ್ಣದ ಬಳೆಗಳನ್ನು ತಂದರೆ ತುಂಬ ಒಳ್ಳೆಯದು. ನೀವು 1 ಡಜನ್, ಅರ್ಧ ಡಜನ್ ಅಥವಾ 2 ಡಜನ್ ತರಬಹುದು. ನೀವು ಎಷ್ಟು ಬಳೆಗಳನ್ನು ಬೇಕಾದರೂ ತರಬಹುದು, ಏಕೆಂದರೆ ದೇವತೆಗಳಿಗೆ ಬಳೆಗಳು ತುಂಬ ಇಷ್ಟ. ಆದ್ದರಿಂದ ನಾಗಪಂಚಮಿಯಂದು ಅಲ್ಲಿ ದೇವತೆಗಳು ಇರುತ್ತಾರೆ. ದೇವಿ ಇರುವ ಕಾರಣ ನಾಗಪಂಚಮಿಯೊಂದಿಗೆ ಬರುವ ಈ ಶ್ರಾವಣ ಶುಕ್ರವಾರದಂದು ಕೆಲವು ಬಳೆಗಳನ್ನು ತನ್ನಿ. ಇವು ಎಲ್ಲ ಪೂಜೆಗಳನ್ನು ಮಾಡಿದ ನಂತರ ನೀವು ದೇವಿಗೆ ನೀಡಿದ ಬಳೆಗಳನ್ನು ಹೊರತೆಗೆದು ನಿಮ್ಮ ಕೈಗಳಿಗೆ ಹಾಕಿಕೊಳ್ಳಿ. ಕೆಲವು ಶ್ರೀಮಂತ ಜನರು ಇಂದು ಹೆಚ್ಚಿನ ಸಂಖ್ಯೆಯ ಬಳೆಗಳನ್ನು ಖರೀದಿಸಿ ಮನೆಗೆ ತರುತ್ತಾರೆ. ಈಗ ನಾವು ಹೇಳಿದಂತೆ ಅವುಗಳನ್ನು ದೇವಿಯ ಫೋಟೋಗಳ ಬಳಿ ಇರಿಸಿ, ನಂತರ ಆ ಬಳೆಗಳನ್ನು ತಾಂಬೂಲದಲ್ಲಿ ಇರಿಸಿ ಮತ್ತು ವಿತರಿಸಿ. ನೀವು ಇಂದು ಕೆಲವು ಬಳೆಗಳನ್ನು ಖರೀದಿಸಿ ಮನೆಗೆ ತಂದರೆ ನಿಮಗೆ ಸಂಪತ್ತು ಸಿಗುತ್ತದೆ. ಲಕ್ಷ್ಮೀ ದೇವಿಯು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ನಿಮ್ಮ ಎಲ್ಲ ಕಷ್ಟಗಳು ಸಹ ಪರಿಹಾರವಾಗುತ್ತದೆ. ನಿಮ್ಮ ಜೀವನವು ಅದ್ಭುತವಾಗಿ ಬದಲಾಗುತ್ತದೆ. ಆದ್ದರಿಂದ ಇಂದು ಎಲ್ಲ ಮಹಿಳೆಯರು ಸಹ ಬಳೆಗಳನ್ನು ಖರೀದಿಸಿ ಮನೆಗೆ ತರಬೇಕು. ನೀವು ಇಂದು ಮನೆಗೆ ತರಬೇಕಾದ ಎರಡನೇ ವಸ್ತು ಎಂದರೆ ಅರಿಶಿನ ಕುಂಕುಮ. ಇಂದು ನೀವು 5 ರೂಪಾಯಿಗೆ ಅರಿಶಿನ ಕುಂಕುಮದ ಸಣ್ಣ ಪ್ಯಾಕೆಟ್ಗಳನ್ನು ಖರೀದಿಸಬೇಕು. ಇಂದು ಅದು ಸಣ್ಣ ಪ್ರಮಾಣದಲ್ಲಿದ್ದರೂ ನೀವು ಅರಿಶಿನ ಕುಂಕುಮವನ್ನು ಮನೆಗೆ ತರಬೇಕು. ಹಾಗೆ ತರುವುದು ತುಂಬ ಶುಭ. ಕನಿಷ್ಠ 5 ರೂಪಾಯಿಗೆ ಅರಿಶಿನ ಹೀಗೆ ಕುಂಕುಮ ಖರೀದಿಸಿ, ಹಳದಿ ಕುಂಕುಮ ಖರೀದಿಸಿ ಇದನ್ನು ತರುವುದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ತೊಂದರೆಗಳು ಮಾಯವಾಗುತ್ತವೆ. ನಿಮ್ಮ ಮನೆಯಲ್ಲಿರುವ ಯಾರಾದರೂ ಆರ್ಥಿಕ ಸಮಸ್ಯೆಗಳು ಮತ್ತು ಸಾಲದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಏನೇ ಇದ್ದರೂ ಅದು ಕೂಡ ಕಣ್ಮರೆಯಾಗುತ್ತದೆ. ತಾಯಿಯ ಕೃಪೆಯಿಂದ ಎಲ್ಲ ಸಂಪತ್ತು ನಿಮಗಾಗಿ ಸಿದ್ಧಿಯಾಗುತ್ತದೆ. ದೊಡ್ಡ ಹಣದ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಹಾಗಾಗಿ ಎಲ್ಲರೂ ಮನೆಗೆ ಹಳದಿ ಕುಂಕುಮ ತಂದು ಪೂಜೆಗೆ ತಂದಿರುವ ಹಳದಿ ಕುಂಕುಮವನ್ನು ಬಳಸಿ. ಕೊನೆಗೆ ನೀವು ಬೆಲ್ಲ ಅಥವಾ ಸಕ್ಕರೆ ಖರೀದಿಸಿ ಮನೆಗೆ ತಂದರೆ ನಿಮ್ಮ ಜೀವನವು ತುಂಬ ಸಿಹಿಯಾಗುತ್ತದೆ. ನಿಮ್ಮ ಕಷ್ಟಗಳು ದೂರವಾಗುತ್ತವೆ. ನಿಮ್ಮ ಎಲ್ಲ ಸಮಸ್ಯೆಗಳು ಸಹ ದೂರವಾಗುತ್ತವೆ. ನಿಮ್ಮ ಅದೃಷ್ಟ ಹಿಂತಿರುಗುತ್ತದೆ. ನಿಮ್ಮ ಮನೆಯಲ್ಲಿ ಈಗಾಗಲೇ ಬೆಲ್ಲ ಅಥವಾ ಸಕ್ಕರೆ ಇದ್ದರೂ ಪರವಾಗಿಲ್ಲ, 1/4 ಕೆಜಿ ಬೆಲ್ಲ ಅಥವಾ ಸಕ್ಕರೆಯನ್ನು ಖರೀದಿಸಿ ಮನೆಗೆ ತನ್ನಿ. ಅಂದರೆ ಕೆಲವರು ಸಕ್ಕರೆಯನ್ನು ಬಳಸುವುದಿಲ್ಲ, ಅವರು ಬೆಲ್ಲವನ್ನು ಮಾತ್ರ ಬಳಸುತ್ತಾರೆ. ಹಾಗಾಗಿ ನೀವು ಏನು ಬಳಸುತ್ತೀರೋ ಅದನ್ನು ಮನೆಗೆ ತಂದು ಈ ಬೆಲ್ಲ ಅಥವಾ ಸಕ್ಕರೆಯನ್ನು ಅಡುಗೆ ಮತ್ತು ಪ್ರಸಾದ ತಯಾರಿಕೆಯಲ್ಲಿ ಬಳಸಿ. ನೀವು ಇಂದು ಬೆಲ್ಲ ಅಥವಾ ಸಕ್ಕರೆ ಖರೀದಿಸಿದರೆ ನಿಮ್ಮ ಆಸೆಗಳು ಈಡೇರುತ್ತವೆ. ಮದುವೆಯಾಗದವರು ಮದುವೆಯಾಗುತ್ತಾರೆ ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತದೆ. ಆದ್ದರಿಂದ ಎಲ್ಲರೂ ಇಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆಯನ್ನು ತಂದು ಆಶೀರ್ವಾದ ಪಡೆಯಬೇಕು. ಈ ಶ್ರಾವಣ ಶುಕ್ರವಾರದಂದು ನೀವು ಬಳೆಗಳು, ಅರಿಶಿನ ಕುಂಕುಮ, ಬೆಲ್ಲ ಅಥವಾ ಸಕ್ಕರೆ ಅಥವಾ ಈ ಮೂರು ವಸ್ತುಗಳಲ್ಲಿ ಯಾವುದಾದರೂ ಒಂದು ಅಥವಾ ಎರಡನ್ನು ಖರೀದಿಸಿ ಮನೆಗೆ ತಂದರೆ ನಿಮಗೆ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗುತ್ತದೆ. ಆದ್ದರಿಂದ ನೀವು ಸಹ ಈ ವಸ್ತುಗಳನ್ನು ತಂದು ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಈ ಶ್ರಾವಣ ಶುಕ್ರವಾರ ಶುಭ ನಾಗಪಂಚಮಿಯೊಂದಿಗೆ ಹೊಂದಿಕೆಯಾಗುತ್ತದೆ. ಹಿರಿಯರು ಹೇಳುವ ಪ್ರಕಾರ ನೀವು ಪವಾಡ ಸದೃಶ ಗಿಡವನ್ನು ನೋಡಿದರೆ ನಿಮ್ಮ ಜೀವನವು ಒಂದು ಗಂಟೆಯೊಳಗೆ ಬದಲಾಗುತ್ತದೆ. ಆ ಗಿಡ ಯಾವುದು? ಅದು ಬೇರೆ ಯಾವುದು ಗೊತ್ತೇ? ಅದೇ ವಿಳೆದೆಲೆ ಗಿಡ. ನೀವು ವಿಳೆದೆಲೆ ಗಿಡವನ್ನು ನೋಡುವ ಸ್ಥಳಕ್ಕೆ ಹೋಗಿ ಆ ವಿಳೆದೆಲೆ ಗಿಡವನ್ನು ದೇವಿಯ ರೂಪವೆಂದು ಪರಿಗಣಿಸಿ ಮತ್ತು ನಿಮಗೆ ಸಾಧ್ಯವಾದರೆ ಗಿಡದ ಸುತ್ತಲೂ 3 ಪ್ರದಕ್ಷಿಣೆ ಹಾಕಿ ಗಿಡದ ಬುಡದಲ್ಲಿ ಹಸುವಿನ ಸಗಣಿಯಿಂದ ಮಾಡಿದ ದೀಪವನ್ನು ಬೆಳಗಿಸಿ ಮತ್ತು ಗಿಡವನ್ನು 11 ಬಾರಿ ಸ್ಪರ್ಶಿಸಿ. ನೀವು ಇಂದು ಈ ರೀತಿ ವಿಳೆದೆಲೆ ಗಿಡವನ್ನು ನೋಡಿದರೆ ಒಂದು ಗಂಟೆಯೊಳಗೆ ನಿಮ್ಮ ಜೀವನ ಬದಲಾಗುತ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಸಂಪತ್ತಿನ ಮಳೆಯಾಗುತ್ತದೆ. ಅದಕ್ಕಾಗಿಯೇ ಅವರು ವಿಳೆದೆಲೆ ಗಿಡಕ್ಕೆ ವಿಳೆದೆಲೆಗಳನ್ನು ನೀಡುತ್ತಲೇ ಇರುತ್ತಾರೆ. ಹಾಗಾಗಿ ನಾವು ಹೀಗೆ ಮಾಡಿದರೆ ದೈವಿಕ ಶಕ್ತಿಗಳು ನಮ್ಮ ಮನೆಗೆ ಪ್ರವೇಶಿಸುತ್ತವೆ. ಈ ಸಂಪೂರ್ಣ ಪ್ರಕ್ರಿಯೆಯನ್ನು ಮಾಡಲು ಸಾಧ್ಯವಾಗದವರು ಇಂದು ಸ್ನಾನ ಮಾಡಿ. ಕೆಲವರು ತಮ್ಮ ಮನೆಗಳ ಬಳಿ ವಿಳೆದೆಲೆ ಗಿಡಗಳನ್ನು ಬೆಳೆಸುತ್ತಾರೆ ಅಥವಾ ನೆರೆಹೊರೆಯವರು ಅಥವಾ ಎದುರಿನ ಜನರು ಬೀದಿಯಲ್ಲಿರುವ ಒಬ್ಬರ ಮನೆಯಲ್ಲಿ ವಿಳೆದೆಲೆ ಗಿಡವನ್ನು ನೆಟ್ಟರೂ ಅವು ಬೆಳೆಯುತ್ತಲೇ ಇರುತ್ತವೆ. ನೀವು ನೆರೆಯವರ ಮನೆಯಲ್ಲಿ ವಿಳೆದೆಲೆ ಗಿಡವನ್ನು ಬೆಳೆಸಿದ್ದರೆ ಅದನ್ನು ಮುಟ್ಟಿ ನಮಸ್ಕರಿಸಿದರೆ ನಿಮ್ಮ ಮನೆಯಲ್ಲಿ ಹಣದ ಮಳೆ ಹರಿಯುತ್ತದೆ.
ನಿಮ್ಮ ಸಮಸ್ಯೆಗಳು ಮತ್ತು ಕಷ್ಟಗಳು ಮಾಯವಾಗುತ್ತವೆ ಮತ್ತು ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಮಾಯವಾಗುತ್ತವೆ. ನಿಮ್ಮ ಮನೆಯ ಹತ್ತಿರ ವೀಳ್ಯದೆಲೆಗಳು ಕಾಣಿಸುತ್ತಿದ್ದರೆ ಅಥವಾ ನಿಮ್ಮ ಮನೆಯ ಹತ್ತಿರ ಯಾರು ವೀಳ್ಯದೆಲೆಗಳು ಬೆಳೆದಿದ್ದರೆ ಅವುಗಳನ್ನು 11 ಬಾರಿ ಮುಟ್ಟಿದರೆ ನೀವು ದೈತ್ಯರಾಗುತ್ತೀರಿ. ನೀವು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದು ಸಂತೋಷದಿಂದ ಬದುಕಲಿ. ಪ್ರಕೃತಿಯೇ ಮಾನವ ಉಳಿವಿಗೆ ಆಧಾರ. ಧನ್ಯವಾದಗಳು. ಆದ್ದರಿಂದ ಅದು ದೈವಿಕವಾಗಿದೆ. ನಮ್ಮ ಪೂರ್ವಜರು ರೀತಿಯ ಪೊದೆಗಳು, ಬಂಡೆಗಳು, ಪರ್ವತಗಳು, ನದಿಗಳು ಇತ್ಯಾದಿ ಎಲ್ಲ ಜೀವಿಗಳನ್ನು ದೈವಿಕ ರೂಪಗಳಾಗಿ ಪೂಜಿಸುತ್ತಾ ಬಂದಿದ್ದಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ವಿಶಿಷ್ಟ ಲಕ್ಷಣವಾಗಿದೆ. ನಾವು ಹತ್ತಿರದಿಂದ ನೋಡಿದರೆ ನಾಗರ ಹಾವನ್ನು ಹಾವುಗಳ ರಾಜ ಮತ್ತು ಹಾವುಗಳ ದೇವತೆಯಾಗಿಯೂ ಪೂಜಿಸಲಾಗುತ್ತದೆ. ಈ ಹಾವುಗಳನ್ನು ಭೂಮಿಯ ಒಳಭಾಗದಲ್ಲಿ ವಾಸಿಸುವ ಮತ್ತು ಮಣ್ಣನ್ನು ರಕ್ಷಿಸುವ ಮತ್ತು ಎಲ್ಲ ಜೀವಿಗಳಿಗೆ ನೀರನ್ನು ಒದಗಿಸುವ ದೇವತೆಗಳೆಂದು ಪರಿಗಣಿಸಲಾಗುತ್ತದೆ. ಅವು ಬೆಳೆಗಳನ್ನು ನಾಶ ಮಾಡುವ ಕೀಟಗಳನ್ನು ತಿನ್ನುತ್ತವೆ ಮತ್ತು ರೈತರು ತಮ್ಮ ಬೆಳೆಗಳನ್ನು ಕಳೆದುಕೊಳ್ಳುವುದನ್ನು ಪರೋಕ್ಷವಾಗಿ ತಡೆಯುತ್ತವೆ. ಈ ರೀತಿಯಾಗಿ ಅವು ಪ್ರಕೃತಿಯ ವಿಷಯದಲ್ಲಿ ನಮಗೆ ಬಹಳಷ್ಟು ಸಹಾಯ ಮಾಡುತ್ತವೆ. ಅಂತಹ ಹಾವುಗಳನ್ನು ಹೆಚ್ಚಾಗಿ ನಾಗಪಂಚಮಿಯ ದಿನದಂದು ಪೂಜಿಸಲಾಗಿದೆ. ಶಿವನ ಕುತ್ತಿಗೆಯನ್ನು ಅಲಂಕರಿಸುವ ಹಾವನ್ನು ಪೂಜಿಸುವುದು ಹಿಂದೂ ಪದ್ಧತಿಯಾಗಿದೆ. ಈ ದಿನ ನಾಗದೇವತೆಯನ್ನು ಹಾಲು, ತುಪ್ಪ ಮತ್ತು ಹೂವುಗಳಿಂದ ಪೂಜಿಸಲಾಗುತ್ತದೆ. ಭಕ್ತರು ಬೆಳ್ಳಿ, ತಾಮ್ರ, ಕಲ್ಲು ಮತ್ತು ಮರದಿಂದ ಮಾಡಿದ ನಾಗಪಾದಗಳ ಅಭಿಷೇಕ ಮಾಡುತ್ತಾರೆ. ಶ್ರಾವಣ ಮಾಸದ 5ನೇ ದಿನ ಅಂದರೆ ಶ್ರಾವಣ ಶುದ್ಧ ಪಂಚಮಿಯ ದಿನಗಳನ್ನು ನಾಗಪಂಚಮಿ ಎಂದು ಆಚರಿಸಲಾಗುತ್ತದೆ. ಬ್ರಹ್ಮದೇವನು ಸರ್ಪಕ್ಕೆ ಜನ್ಮ ನೀಡಿದ ದಿನ ಇದು. ಇದು ಸರ್ಪಗಳ ದಿನವೂ ಆಗಿದೆ. ನಾಗಪಂಚಮಿ ಎಂದು ಸರ್ಪ ದೇವತೆಗಳನ್ನು ಪೂಜಿಸಲಾಗುತ್ತದೆ ಮತ್ತು ಗರ್ಭಕ್ಕೆ ಹಾಲು ಸುರಿಯಲಾಗುತ್ತದೆ. ಯಾಕೆ ಪಂಚಮಿ ಎಂದು ಸರ್ಪ ದೇವತೆಗಳನ್ನು ಪೂಜಿಸುವವರಿಗೆ ವರ್ಷವಿಡೀ ಯಾವುದೇ ಸಮಸ್ಯೆಗಳಿಲ್ಲದೆ ಅವರ ಎಲ್ಲ ಆಸೆಗಳು ಈಡೇರುತ್ತವೆ. ಭಾರತೀಯ ಸನಾತನ ಸಂಸ್ಕೃತಿ ಮತ್ತು ಸಂಪ್ರದಾಯದಲ್ಲಿ ಎಲ್ಲವೂ ಅನುಕೂಲಕರವಾಗಿದೆ. ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಸರ್ಪವೂ ಸಹ ಒಂದು ದೈವಿಕ ರೂಪವಾಗಿದೆ. 1000 ಹಾವುಗಳ ಪೂರ್ವಜ ವಿಷ್ಣುವಿಗೆ ಹಾಸಿಗೆ ಭಗವಾನ್ ವಾಸುಕಿಯ ಕೃಪೆಯ ಸಾಕಾರ ರೂಪವಾದ ನಾಗಶುದ್ಧ ಪಂಚಮಿಯನ್ನು ನಾಗಪಂಚಮಿ ಅಥವಾ ಗರುಡ ಪಂಚಮಿ ಎಂದು ಕರೆಯುತ್ತಾರೆ. ಈ ದಿನ ನಾಗೇಂದ್ರನನ್ನು ಪೂಜಿಸಿದರೆ ಎಲ್ಲ ರೋಗಗಳು ದೂರವಾಗುತ್ತವೆ ಮತ್ತು ನಿಮಗೆ ಶುಭವಾಗುತ್ತದೆ ಎಂದು ಭಾರತೀಯರು ನಂಬುತ್ತಾರೆ. ನಾಗಪಂಚಮಿಯ ದಿನದಂದು ವಿಷಪೂರಿತ ಹಾವಿನ ಗೂಡುಗಳನ್ನು ನೇರವಾಗಿ ಪೂಜಿಸಿ ಗೂಡಿಗೆ ಹಾಲು ಸುರಿದರೆ ಮಾನವನು ಒಳಗಿನ ವಿಷಪೂರಿತ ಹಾವು ಬಿಳಿ ತತ್ವವನ್ನು ಪಡೆದು ಎಲ್ಲರ ಹೃದಯದಲ್ಲಿ ನೆಲೆಸಿರುವ ಭಗವಾನ್ ವಿಷ್ಣುವಿನ ಬಿಳಿ ಆದಿಶೇಷನಾಗುತ್ತಾನೆ ಎಂದು ಹೇಳಲಾಗುತ್ತದೆ.
ಮತ್ತು ಗೂಡಿಗೆ ಹಾಲು ಸುರಿಯುವುದರ ಆಂತರಿಕ ಅರ್ಥವು ಶೇಷಪಾನವು ಆಗಬೇಕೆಂಬ ಬಯಕೆಯೊಂದಿಗೆ ಮಾಡಲಾಗುತ್ತದೆ. ಈ ನಾಗಪಂಚಮಿಯ ದಿನದಂದು ಜನರು ದಿನವಿಡೀ ಉಪವಾಸ ಮಾಡುತ್ತಾರೆ, ಗೂಡಿಗೆ ಹಾಲು ಸುರಿಯುತ್ತಾರೆ, ಅದನ್ನು ಪೂಜಿಸುತ್ತಾರೆ ಮತ್ತು ತಂಪು ಪಾನೀಯಗಳು, ಬಾಳೆಹಣ್ಣುಗಳು ಇತ್ಯಾದಿಗಳನ್ನು ಅರ್ಪಿಸುತ್ತಾರೆ. ಈ ಬಾರಿ ನಾಗಪಂಚಮಿ ಶ್ರಾವಣದ ಶುಕ್ರವಾರದಂದು ಬರುತ್ತದೆ. ಅದು ಒಟ್ಟಿಗೆ ಬರುವುದು ಒಂದು ದೊಡ್ಡ ಸೌಭಾಗ್ಯ. ಇಂದು ಮನೆಯಲ್ಲಿರುವ ಮಹಿಳೆಯರು ಯಾವುದೇ ಸಂದರ್ಭದಲ್ಲಿ ಕೆಲವು ತಪ್ಪುಗಳನ್ನು ಮಾಡಬಾರದು ಎಂದು ಪಂಡಿತರು ಹೇಳುತ್ತಾರೆ. ಮತ್ತು ಆ ತಪ್ಪುಗಳಲ್ಲಿ ಮೊದಲನೆಯದು, ಇಂದು ಮಹಿಳೆಯರು ಯಾವುದೇ ಸಂದರ್ಭದಲ್ಲಿ ಕೂದಲು ಕತ್ತರಿಸಬಾರದು, ಅವರು ಮರ ಕಡಿಯಬಾರದು ಮತ್ತು ಪುರುಷರು ನೇಗಿಲಿನಿಂದ ಉಳುಮೆ ಮಾಡಬಾರದು. ಇದರ ಹಿಂದೆ ಒಂದು ಪೌರಾಣಿಕ ಕಥೆಯೂ ಇದೆ. ಈ ನಾಗಪಂಚಮಿಯ ದಿನದಂದು ಮಹಿಳೆಯರು ಯಾವುದೇ ಸಂದರ್ಭದಲ್ಲಿ ಸೋರೆಕಾಯಿ ಕರಿ ಬೇಯಿಸಬಾರದು ಮತ್ತು ಅವರು ಅದನ್ನು ಬೇಯಿಸಿದರೆ ಅವರು ಸರ್ಪ ದೇವರುಗಳ ಕೋಪಕ್ಕೆ ಗುರಿಯಾಗುತ್ತಾರೆ. ಈಗ ಇಂದು ಯಾರು ಮಾಡಬಾರದ ಮೂರನೇ ತಪ್ಪು ಯಾವುದು ಗೊತ್ತೇ? ಹಾವುಗಳನ್ನು ಹಿಂಸಿಸಬಾರದು, ಒಡೆಯಬಾರದು, ಕೊಲ್ಲಬಾರದು. ಇಂದು ಹಾವುಗಳನ್ನು ತೊಂದರೆಗೊಳಿಸಿದ್ದಕ್ಕಾಗಿ ನಾಗದೇವರುಗಳು ನಿಮ್ಮನ್ನು ಶಪಿಸುತ್ತಾರೆ. ವಿಷ್ಣು ಮತ್ತು ಮಹಾಲಕ್ಷ್ಮಿ ಪರಸ್ಪರ ಅನ್ಯೋನ್ಯವಾಗಿರುವಂತೆ ಶುಕ್ರವಾರ ದೇವಿಯನ್ನು ಪೂಜಿಸುವವರ ವಿವಾಹವು ಈ ತಿಂಗಳಲ್ಲಿ ಪರಸ್ಪರ ಅನ್ಯೋನ್ಯವಾಗಿ ಮುಂದುವರಿಯುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಶ್ರಾವಣ ಮಾಸದ ಶುಕ್ರವಾರದಂದು ಮಹಾಲಕ್ಷ್ಮಿ ದೇವಿಗೆ ವಿಶೇಷ ಪೂಜೆಗಳನ್ನು ಮಾಡುವುದರಿಂದ ಅವರ ಕುಟುಂಬವು ಉತ್ತಮ ಆರೋಗ್ಯವನ್ನು ಪಡೆಯುತ್ತದೆ. ಲಕ್ಷ್ಮೀ ದೇವಿಯು ಅವರನ್ನು ಆಶೀರ್ವದಿಸುತ್ತಾಳೆ ಮತ್ತು ಅವರಿಗೆ ಯಾವುದೇ ಆರ್ಥಿಕ ಸಮಸ್ಯೆಗಳಿಲ್ಲ ಎಂದು ಅನೇಕ ಜನರು ನಂಬುತ್ತಾರೆ. ಎಲ್ಲರೂ ಲಕ್ಷ್ಮಿಯನ್ನು ಕೇವಲ ಸಂಪತ್ತು ಎಂದು ಭಾವಿಸುತ್ತಾರೆ. ಆದರೆ ಲಕ್ಷ್ಮಿ ಧೈರ್ಯ, ಶಿಕ್ಷಣ, ಧ್ಯಾನ, ಕೆಲವು ಸದ್ಗುಣ, ಪುಣ್ಯ, ಸಂತತಿ ಮುಂತಾದ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ. ಕೈಲಾಸದಲ್ಲಿ ಪಾರ್ವತಿ ದೇವಿಯನ್ನು ಕ್ಷೀರಸಾಗರದಲ್ಲಿ ಜನಿಸಿದ ಸಿಂಧು ಕನ್ಯಳಾಗಿ, ಸ್ವರ್ಗದಲ್ಲಿ ಸ್ವರ್ಗ ಲಕ್ಷ್ಮಿಯಾಗಿ, ಭೂಮಿಯಲ್ಲಿ ಲಕ್ಷ್ಮಿಯಾಗಿ, ವೈಕುಂಠದಲ್ಲಿ ಶ್ರೀ ಮಹಾಲಕ್ಷ್ಮಿಯಾಗಿ, ಬ್ರಹ್ಮಲೋಕದಲ್ಲಿ ವಾಗ್ದೇವಿ ಸರಸ್ವತಿಯಾಗಿ ಮತ್ತು ಗಂಗೆಯಲ್ಲಿ ತುಳಸಿಯಾಗಿ ಕಾಣಲಾಗುತ್ತದೆ. ಮನೆಗಳಲ್ಲಿ ಗೃಹಲಕ್ಷ್ಮಿಯಾಗಿ, ಯಜ್ಞದಲ್ಲಿ ದಕ್ಷಿಣದೇವಿಯಾಗಿ, ಚಂದ್ರನಲ್ಲಿ ಶೋಭಾಲಕ್ಷ್ಮಿಯಾಗಿ, ಭೂಲೋಕದಲ್ಲಿ ನಾಗಲಕ್ಷ್ಮಿಯಾಗಿ, ಸೂರ್ಯನಲ್ಲಿ ಲಕ್ಷ್ಮಿಯಾಗಿ ಮತ್ತು ಭೂಮಿಯಲ್ಲಿ ಮಹಾಲಕ್ಷ್ಮಿಯಾಗಿ ಹೊಳೆಯುವ ಆ ತಾಯಿ ಶ್ರೀಮನ್ನಾರಾಯಣನ ಹೃದಯದ ಲಕ್ಷ್ಮಿಯಾಗಿ ಎಲ್ಲ ಭಕ್ತರನ್ನು ಆಕರ್ಷಿಸುತ್ತಾಳೆ.
ಭೂಮಿಯ ಮೇಲಿನ ಪ್ರತಿಯೊಂದು ಮನೆಯಲ್ಲೂ ಗೃಹಿಣಿಯರಾದ ಸದ್ಗುಣಶೀಲ ಮಹಿಳೆಯರ ರೂಪದಲ್ಲಿ ಹೊಳೆಯುವ ತಾಯಿ ಲಕ್ಷ್ಮಿ ಅವರ ಮಾಲೀಕರಿಗೆ ಸಂಪತ್ತನ್ನು ಮತ್ತು ಮನೆಯಲ್ಲಿ ಸುಂದರವಾದ ಶುಭ ವಸ್ತುಗಳನ್ನು ತರುವ ಮೂಲಕ ನಮ್ಮೆಲ್ಲರನ್ನು ಆಶೀರ್ವದಿಸುತ್ತಾಳೆ. ಆ ಲಕ್ಷ್ಮೀ ದೇವಿಯು ಇಡೀ ಪ್ರಕೃತಿಯನ್ನು ವ್ಯಾಪಿಸಿ ತನ್ನ ತೇಜಸ್ಸಿನಿಂದ ಬೆಳಗುತ್ತಾಳೆ. ಅದು ಹೊಳೆಯುತ್ತದೆ. ಆ ತಾಯಿ ಕಮಲ ಹೂವು, ಕಮಲದ ಕೈ, ಕಮಲದ ಹೂವು. ಪೂಜಾ ಕೋಣೆಯಲ್ಲಿ 8 ಎಲೆಗಳ ಕಮಲದ ಚೊಂಬು ಕೂಡ ಧರಿಸಬೇಕು. ಪೂಜೆಗೆ ದೇವಿಯ ಫೋಟೋವನ್ನು ಸಿದ್ಧಪಡಿಸಬೇಕು. ದೇವಿಯ ಚಿತ್ರವನ್ನು ಸ್ವಚ್ಛವಾಗಿ ಒರೆಸಿ ಶ್ರೀಗಂಧ ಮತ್ತು ಕುಂಕುಮದಿಂದ ಅಲಂಕರಿಸಬೇಕು. ಗುಲಾಬಿ ಹೂಗಳನ್ನು ಅರ್ಪಿಸಿ ಪೂಜಿಸಬೇಕು. ಶ್ರಾವಣದಲ್ಲಿ ಶುಕ್ರವಾರದಂದು ಪೂಜೆ ಮಾಡುವಾಗ ಮಹಿಳೆಯರು ಪೂರ್ಣ ಆಕೃತಿಯ ಮಹಿಳೆಯಂತೆ ವೇಷ ಧರಿಸಬೇಕು. ಈ ದಿನ ಮಹಿಳೆಯರು ಕೆಂಪು, ಹಸಿರು ಮತ್ತು ಹಳದಿ ಸೀರೆಗಳನ್ನು ಧರಿಸುವುದು ವಿಶೇಷವಾಗಿ ಶುಭ. ಈ ಪೂಜೆಯಲ್ಲಿ ಕನ್ನಡಿ ಬಹಳ ಮುಖ್ಯ. ನೀವು ಎಷ್ಟೇ ನೈವೇದ್ಯಗಳನ್ನು ಅರ್ಪಿಸಿದರೂ ಅಥವಾ ನೀವು ಯಾವುದೇ ನೈವೇದ್ಯಗಳನ್ನು ಅರ್ಪಿಸದಿದ್ದರೂ ನೀವು ಖಂಡಿತವಾಗಿಯೂ ಬೇಳೆಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಮಹಿಳೆಯರು ಈ ವೇಳೆಯಲ್ಲಿ ಪ್ರಸಾದವಾಗಿ ಸ್ವೀಕರಿಸಬೇಕು. ಒಂದು ಎಲೆ, ಅರ್ಧ ಡಜನ್ ಹಣ್ಣುಗಳನ್ನು, ಒಂದು ಗಾಜಿನ ಚಿಕ್ಕ ಕನ್ನಡಿ ಮತ್ತು ಬ್ಲೌಸ್ ಪೀಸನ್ನು ದೇವಿಗೆ ತಾಂಬೂಲವಾಗಿ ಅರ್ಪಿಸಬೇಕು. ಈ ರೀತಿ ದೇವಿಯನ್ನು ಪೂಜಿಸಿದರೆ ತಾಯಿ ಸಂತೋಷ ಪಡುತ್ತಾಳೆ ಮತ್ತು ಆಶೀರ್ವದಿಸುತ್ತಾಳೆ ಮತ್ತು ಲಕ್ಷ್ಮಿ ಸಂತೋಷ ಪಡುತ್ತಾಳೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಂದು ಲಕ್ಷ್ಮಿ ಸಹಸ್ರನಾಮ ಮತ್ತು ಲಕ್ಷ್ಮಿ ಅಷ್ಟೋತ್ತರದೊಂದಿಗೆ ಕುಂಕುಮ ಪೂಜೆ ಮಾಡಿದರೆ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ಶ್ರಾವಣ ಶುಕ್ರವಾರದಂದು ನೀವು ಏನೇ ಮಾಡಿದರೂ ಮಾಡದಿದ್ದರೂ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ದೀಪ ಹಚ್ಚಿ ಬೇಳೆಯನ್ನು ನೈವೇದ್ಯವಾಗಿ ಅರ್ಪಿಸಿ ಪ್ರಸಾದವಾಗಿ ಸ್ವೀಕರಿಸಿದರೆ ನಿಮಗೆ ಅಪಾರ ಸಂಪತ್ತು ಸಿಗುತ್ತದೆ. ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇದಲ್ಲದೆ ಜಾತಕದಲ್ಲಿ ಗುರುವಿನ ಬಲ ಹೆಚ್ಚಾಗುತ್ತದೆ. ಗುರುವಿನ ಬಲವಿದ್ದರೆ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಅಷ್ಟ ವರಗಳು ಈಡೇರುವುದರಿಂದ ಶ್ರಾವಣದ ಶುಕ್ರವಾರದಂದು ಎಲ್ಲರೂ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಕಡಲೆಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಿ ಅದನ್ನು ಪ್ರಸಾದವಾಗಿ ಸ್ವೀಕರಿಸಿ ದೇವಿಯ ಆಶೀರ್ವಾದವನ್ನು ಪಡೆದು ಸಂತೋಷದಿಂದ ಬದುಕಬೇಕು. ಅದೇ ರೀತಿ ಈ ಶ್ರಾವಣ ಶುಕ್ರವಾರದಂದು ಯಾರಾದರೂ ನಿಮ್ಮ ಮನೆಗೆ ಬಂದರೆ ಅವರಿಗೆ ಕುಡಿಯಲು ಎಳನೀರು ನೀಡಿ ಮತ್ತು ತಾಂಬೂಲ ನೀಡಿ. ಹೀಗೆ ಮಾಡುವವರು ತಮ್ಮ ಹಿಂದಿನ ಜನ್ಮದ ಪಾಪಗಳಿಂದ ಮುಕ್ತರಾಗುತ್ತಾರೆ. ಅವರು ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಶ್ರಾವಣ ಶುಕ್ರವಾರದಂದು ತಾಯಿ ಹಸು ಮತ್ತು ತುಳಸಿಯನ್ನು ಪೂಜಿಸಿ. ಎಲ್ಲ ದೇವರುಗಳು ತಾಯಿ ಹಸುವಿನಲ್ಲಿ ವಾಸಿಸುತ್ತಾರೆ ಎಂದು ನಮ್ಮ ಶಾಸ್ತ್ರಗಳು.
ಹೇಳುತ್ತವೆ. ಆದ್ದರಿಂದ ತಾಯಿ ಹಸುವನ್ನು ಈ ದಿನ ಪೂಜಿಸಲಾಗುತ್ತದೆ. ಆದ್ದರಿಂದ ಶ್ರಾವಣ ಶುಕ್ರವಾರದಂದು ತಾಯಿ ಹಸುವನ್ನು ಪೂಜಿಸಿ ಮತ್ತು ತುಳಸಿಯು ಲಕ್ಷ್ಮಿಯ ರೂಪವಾಗಿದೆ. ಆದ್ದರಿಂದ ಶ್ರಾವಣ ಶುಕ್ರವಾರದಂದು ತುಳಸಿ ಕಟ್ಟೆಗೆ ನೀರನ್ನು ಅರ್ಪಿಸಿ ಮತ್ತು ತುಳಸಿ ಕಟ್ಟೆಯ ಸುತ್ತಲೂ ಪ್ರದಕ್ಷಿಣೆ ಹಾಕಿ ಮತ್ತು ತುಳಸಿಯನ್ನು ಪೂಜಿಸಿ ಮತ್ತು ನೀವು ಬಡತನಕ್ಕೆ ಬೀಳುತ್ತೀರಿ. ಈ ನಾಗ ಪಂಚಮಿಯ ದಿನದಂದು ಮಾಡಬಾರದ ನಾಲ್ಕನೆಯ ತಪ್ಪು ಯಾವುದು ಗೊತ್ತೇ? ಇಂದು ಅನೇಕ ಜನರು ಗೂಡಿಗೆ ಹೋದಾಗ ಅವರು ಆ ಗೂಡಿನಲ್ಲಿ ಮೊಟ್ಟೆಗಳನ್ನು ಇಡುತ್ತಾರೆ. ಈ ಸಂಪ್ರದಾಯ ಎಲ್ಲಿಂದ ಬಂತು ಎಂದು ನನಗೆ ತಿಳಿದಿಲ್ಲ. ಆದರೆ ನೀವು ಇದನ್ನು ಮಾಡಬಾರದು, ಅದು ಪಾಪ. ನೀವು ಗೂಡಿನಲ್ಲಿ ಮೊಟ್ಟೆಗಳನ್ನು ಇಟ್ಟಿದರೆ ಸರ್ಪ ದೇವರುಗಳು ಸಹ ಕೋಪಗೊಂಡು ನಿಮ್ಮನ್ನು ನಿಲ್ಲಿಸಲು ಹೇಳುತ್ತಾರೆ. ಅದೇ ರೀತಿ ನೀವು ಗೂಡಿನಲ್ಲಿ ಹಾಲು ಸುರಿಯಬಾರದು. ಇಲ್ಲದಿದ್ದರೆ ಗೂಡಿನ ಬಳಿ ಹೋಗುವ ಹಾವುಗಳನ್ನು ಪೂಜಿಸುವವರು ಸರ್ಪದೋಷಗಳ ಶಾಪಕ್ಕೆ ಗುರಿಯಾಗುತ್ತಾರೆ. ಇಂದು ಮಹಿಳೆಯರು ಮನೆಯಲ್ಲಿ ಕಣ್ಣೀರು ಸುರಿಸಬಾರದು, ಅಂದರೆ ಅವರು ಅಳಬಾರದು. ಇಂದು ಗಂಡ ಮತ್ತು ಹೆಂಡತಿ ದಾಂಪತ್ಯ ಸುಖವನ್ನು ತಪ್ಪಿಸಬೇಕು. ಅವರು ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಬೇಕು. ಆದ್ದರಿಂದ ಮಹಿಳೆಯರು ನಾಗಪಂಚಮಿಯ ದಿನದಂದು ಈ ತಪ್ಪುಗಳನ್ನು ಮಾಡದಂತೆ ಎಚ್ಚರಿಕೆ ವಹಿಸಬೇಕು. ಶ್ರಾವಣ ಶುಕ್ರವಾರವು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು. ವಾಸ್ತವವಾಗಿ ಶುಕ್ರವಾರ ಎಂದರೆ ಪ್ರೀತಿ, ಮದುವೆ ಮತ್ತು ಸೌಂದರ್ಯ. ಏಕೆಂದರೆ ಶುಕ್ರವಾರದ ಅಧಿಪತಿ ಶುಕ್ರನು ಆ ಗುಣಗಳ ಮೇಲೆ ಪ್ರಭಾವ ಬೀರುತ್ತಾನೆ ಎಂದು ನಂಬಲಾಗಿದೆ. ಇದಲ್ಲದೆ ಶುಕ್ರವಾರ ಲಕ್ಷ್ಮೀ ದೇವಿಗೂ ಪ್ರಿಯವಾಗಿದೆ. ಆದ್ದರಿಂದ ನೀವು ಶುಕ್ರವಾರದಂದು ದೇವಿಯನ್ನು ಪೂಜಿಸಿದರೆ ನೀವು ದೇವಿಯ ಮತ್ತು ಅನುಕೂಲಕರ ಗ್ರಹಗಳ ಆಶೀರ್ವಾದವನ್ನು ಪಡೆಯುತ್ತೀರಿ. ವಿಷ್ಣುವಿನ ಜನ್ಮ ನಕ್ಷತ್ರ ಶ್ರಾವಣ. ಚಂದ್ರನು ಈ ನಕ್ಷತ್ರದ ಮೂಲಕ ಪ್ರಯಾಣಿಸುವ ತಿಂಗಳು ಶ್ರಾವಣ ತಿಂಗಳಲ್ಲಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.